ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಇಂದು ನಾವು ಗೀತಾ ಸುನಾದದ ಕಾರ್ಯಕ್ರಮದಲ್ಲಿ ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ 49ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ದೂರೇಣ ಹ್ಯವರಂ ಕರ್ಮ ಬುದ್ಧಿಯೋಗಾದ್ ಧನಂಜಯ ಬುದ್ಧೌ ಶರಣಮನ್ವಿಚ್ಛ ಕೃಪಣಾ ಫಲಹೇತವಃ. ಅರ್ಜುನ, ಕಾಮ್ಯ ಕರ್ಮ ಸಮತ್ವ ಬುದ್ಧಿಯಿಂದ ಮಾಡುವ ಕರ್ಮಕ್ಕಿಂತಲೂ ಕೀಳು. ಆದ ಕಾರಣ ನೀನು ಸಮತ್ವ ಬುದ್ಧಿಯಲ್ಲಿ ಆಶ್ರಯವನ್ನು ಹೊಂದು. ಆ ಮೂಲಕ ಫಲಕಾಂಕ್ಷಿಗಳಾದ ಜನರು ಅಲ್ಪರು ಎಂಬುದನ್ನು ತಿಳಿದುಕೋ ಎಂಬ ಅಂಶವನ್ನ ಇಲ್ಲಿ ಕೃಷ್ಣ ಅರ್ಜುನನಿಗೆ ಬೋಧಿಸುತ್ತಿದ್ದಾನೆ. ಇದನ್ನ ವಿವರವಾಗಿ ನಾವು ಅರ್ಥೈಸ್ಕೊಳ್ಬೇಕು ಅಂತಂದ್ರೆ, ಇಲ್ಲಿ ಕಾಮ್ಯ ಕರ್ಮ ಮತ್ತು ಸಮತ್ವದ ಬುದ್ಧಿಯಿಂದ ಮಾಡುವಂಥ ಕರ್ಮದ ಬಗ್ಗೆ ವಿವರಣೆಯನ್ನ ಕೃಷ್ಣ ಕೊಡ್ತಾ ಇದ್ದಾನೆ. ಅಂದ್ರೆ ಕಾಮ್ಯ ಕರ್ಮ ಅಂದ್ರೆ ಯಾವುದನ್ನ ನಾವು ಕೆಲಸ ಮಾಡ್ತೀವೋ ಆ ಕೆಲಸದಿಂದ ನನಗೆ ಇಂತಿಷ್ಟು ಲಾಭ ಆಗಲೇಬೇಕು ಅಥವಾ ಇಂತಿಷ್ಟು ಫಲ ಅದರಿಂದ ನಮಗೆ ದೊರಕಲೇಬೇಕು ಅನ್ನೋ ಒಂದು ಆಸೆಯಿಂದ ಮಾಡುವಂಥದ್ದೇ ಕಾಮ್ಯ ಕರ್ಮ. ಅಂಥ ಕಾಮ್ಯ ಕರ್ಮ ಅನ್ನೋದೇನಿದೆ ಅದು ಸಮತ್ವದ ದೃಷ್ಟಿಯಿಂದ ಮಾಡುವ ಕೆಲಸಕ್ಕಿಂತ ಬಹಳ ಕೆಳಮಟ್ಟದಲ್ಲಿದೆ ಅಂತ. ಸಮತ್ವದ ದೃಷ್ಟಿಯಿಂದ ಕೆಲಸ ಮಾಡೋದು ಅಂತಂದ್ರೆ ನಾನು ಪ್ರಯತ್ನಪೂರ್ವಕವಾಗಿ ಕೆಲಸವನ್ನ ಮಾಡಬೇಕು, ಅದರ ನಂತರ ಫಲಾಫಲವನ್ನ ದೇವರಿಗೆ ಅರ್ಪಿಸುವೆ ಎಂಬ ಭಾವದಲ್ಲಿ ಮಾಡುವಂಥ ಕೆಲಸವನ್ನ ನಾವು ಸಮತ್ವದ ದೃಷ್ಟಿಯಿಂದ ಮಾಡುವ ಕೆಲಸ ಅಂತ ಹೇಳ್ತೀವಿ.
ಎಷ್ಟೋ ಬಾರಿ, ಎಷ್ಟೋ ಬಾರಿ ಅನ್ನೋದಕ್ಕಿಂತ ಎಲ್ಲ ಬಾರಿಯೂ ನಾವು ಆಸೆಯಿಂದ ಪ್ರೇರೇಪಿತರಾಗಿ ಕೆಲಸ ಮಾಡ್ತೀವಿ. ಆಗ ನಾವು ಕೆಲಸಕ್ಕೆ ಬದ್ಧರು, ಹೌದು. ಆದರೆ ಕೆಲಸ ಮಾಡಿದ್ಮೇಲೆ ಬರುವ ಕೆಲಸಕ್ಕೆ ಕೈ ಒಡ್ತೀವಿ. ಆಗ ಆ ಫಲಕ್ಕೂ ಕೂಡ ನಾವೇ ಬದ್ಧರಾಗುವೆವು. ಆ ಫಲ ಸಿಹಿಯಾಗಿದ್ರೆ ಕುಣಿದಾಡಿ ನಲಿದಾಡ್ತೀವಿ, ಅದೇ ಕಹಿಯಾಗಿದ್ರೆ ಒದ್ದಾಡ್ತೀವಿ. ಆ ಫಲವಂತೂ ನಮಗೆ ಹಿತಕರವಾಗಿದ್ರೆ ಅದನ್ನ ಪದೇ ಪದೇ ಪಡೆಯೋದು ಮತ್ತು ಅದು ನಮ್ಮನ್ನ ಬಿಟ್ಟು ಹೋಗದಂತೆ ನೋಡಿಕೊಳ್ಳೋದಕ್ಕೆ ಯತ್ನಿಸ್ತೇವೆ. ಆಗ ನಾವು ಮಾಡುವಂಥ ಕಾಮ್ಯ ಕರ್ಮದ ಫಲ ಏನಿದೆ ಆ ಫಲದ ಗುಲಾಮರಾಗ್ಬಿಡ್ತೀವಿ. ಅದು ನಮ್ಮನ್ನ ಆಡಿಸೋದಕ್ಕೆ ಶುರು ಮಾಡ್ತೀವಿ. ಆ ಮೂಲಕ ಬರುವಂಥ ಫಲ, ಲಾಭ, ಖುಷಿ ಅದರ ಕೈಗೊಂಬೆಯಾಗ್ಬಿಡ್ತೀವಿ. ದನವನ್ನ ಹೇಗೆ ಗೂಟಕ್ಕೆ ಕಟ್ಟಿ ಹಾಕ್ತೇವೋ ಹಾಗೆ ನಾವು ಕೂಡ ಫಲ ಎಂಬ ಗೂಟಕ್ಕೆ ಕಟ್ಟಿ ಹಾಕ್ಕೊಳ್ತೇವೆ. ಅದ್ರ ಬದಲಿಗೆ ಸಮತ್ವ ಬುದ್ಧಿಯಿಂದ ಕೆಲಸ ಮಾಡಿದ್ರೆ ಫಲದ ಮೇಲೆ ನಮಗೆ ಆಸಕ್ತಿಯೇ ಇರೋದಿಲ್ಲ. ಆದರೆ ಒಂದು ನಮಗೆ ಪ್ರಶ್ನೆ ಮೂಡಬಹುದು, ಹಾಗಿದ್ರೆ ಆಸಕ್ತಿಯೇ ಇಲ್ಲದೆ ಹೋದರೆ ಬದುಕೋದು ಹೇಗೆ? ಹೌದು, ಯಾ ಯೋಚನೆ ಏನೋ ಸರಿ. ಆದರೆ ಕೃಷ್ಣ ಹೇಳ್ತಾ ಇರುವಂಥದ್ದು, ಫಲದ ಆಸಕ್ತಿಯಿಂದ ಕೆಲಸ ಮಾಡಿದರೆ ಫಲ ಬರುವುದೇನೋ ನಿಜ, ಆದರೆ ಫಲದ ಆಸಕ್ತಿಯನ್ನ ಬಿಟ್ಟು ಕೆಲಸ ಮಾಡಿದ್ರೆ ನಮಗೆ ಅದಕ್ಕಿಂತಲೂ ಹೆಚ್ಚು ಹೆಚ್ಚು ಸಿಕ್ಕುತ್ತೆ ಅಂತ ಹೇಳಿ ನಮ್ಮ ಕೃಷ್ಣ ಹೇಳ್ತಾ ಇರುವಂಥದ್ದು. ಆದರೆ ನಮಗೆ ಅದನ್ನು ಕಾಯುವಂತಹ ತಾಳ್ಮೆ ಇಲ್ಲ. ನಾವು ಬೇಡ ಅಂತಂದ್ರೂ ಕೂಡ ಫಲ ನಮ್ಮನ್ನ ಹುಡುಕೊಂಡು ಬರುತ್ತೆ. ಆದರೆ ಕಾಯ್ತೀವ ನಾವು? ಇಲ್ಲ. ಆ ಫಲದ ಆಳಾಗಿ ಅದರ ಗುಲಾಮಗಿರಿಗೆ ನಾವು ಬಿದ್ದು ಬಿಡ್ತೇವೆ. ಇದೇ ಜೀವನದ ರಹಸ್ಯ. ಫಲಾಕಾಂಕ್ಷಿಗಳಾದವರಿಗೆ ಆ ಫಲ ವಿನಃ ಬೇರೇನೂ ಸಿಕ್ಕುವುದಿಲ್ಲ. ಆ ಫಲವೂ ಕೂಡ ಮಿಶ್ರವಾಗಿರುತ್ತದೆ. ಅದನ್ನು ನಾವು ಕೊಡವಿ ಬಿಡುವುದಕ್ಕೆ ಆಗೋದಿಲ್ಲ, ಅದು ನಮಗೆ ಅಂಟಿಕೊಳ್ತದೆ. ಹಾಗಾಗಿ ಫಲದ ಮೇಲಿನ ಆಸಕ್ತಿ ಬಿಟ್ಟು ಕೆಲಸ ಮಾಡಿದರೆ ಬೇಡ ಬೇಡ ಅಂತಂದ್ರೂ ಕೂಡ ಕೀರ್ತಿ ಬರುತ್ತೆ, ಅಧಿಕಾರ ಬರುತ್ತೆ, ಪ್ರಭಾವ ಉಂಟಾಗತ್ತೆ. ಅದಕ್ಕೆ ನಾವು ಹಲವಾರು ಮಂದಿಯ ಒಂದು ಜೀವನದ ತತ್ವಗಳನ್ನು ನೋಡಬಹುದು. ಸರ್ ಎಂ ವಿಶ್ವೇಶ್ವರಯ್ಯನಂಥವರ ಒಂದು ಮಹತ್ವದ ವ್ಯಕ್ತಿತ್ವ ಉಳ್ಳಂಥ ಇಂಜಿನಿಯರ್ ಯಾವುದೇ ಫಲಾಕಾಂಕ್ಷೆಗಾಗಿ ಕೆಲಸ ಮಾಡಿದಂಥವರಲ್ಲ. ತನ್ನಲ್ಲಿರುವಂಥ ಬುದ್ಧಿಶಕ್ತಿಯನ್ನು, ತನ್ನಲ್ಲಿರುವಂಥ ಮೇಧಾಶಕ್ತಿಯನ್ನು ನಾನು ಸಮಾಜಕ್ಕೆ ಅರ್ಪಣೆ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿಯೇ ಆತ ಕೆಲಸ ಮಾಡ್ತಾ ಸಾಕ್ತಾರೆ. ಇನ್ನು ಸ್ವಾಮಿ ವಿವೇಕಾನಂದರು ಇಡೀ ವಿಶ್ವದಾದ್ಯಂತ ತನ್ನ ಆಧ್ಯಾತ್ಮಿಕ ದೃಷ್ಟಿಯನ್ನು ಹರಿಸಿ ಎಲ್ಲವನ್ನು ದೈವಕ್ಕೆ ಸಮರ್ಪಣೆ ಮಾಡಿ ಸಾಗಿರುವಂಥವ್ರು. ಆದರೆ ಇವತ್ತಿನ ಫಲ, ಇವತ್ತಿಗೂ ಕೂಡ ನಾವು ಅವರನ್ನೆಲ್ಲ ಸ್ಮರಿಸ್ತಿದ್ದೀವಿ ಅಂತಂದರೆ ಅವ್ರು ಎಂದಿಗೂ ಕೂಡ ಫಲಕ್ಕೆ ಆಸೆಪಟ್ಟು ಕೆಲಸ ಮಾಡಿದವರಂತಲ್ಲ. ಹಾಗಾಗಿ ಫಲಿತಾಂಶಗಳಿಗಾಗಿಯೇ ಕಾತರಗೊಳ್ಳದ ಮನಸ್ಸಿನಿಂದ ಮಾಡಿದ ಕೆಲಸ ಫಲಿತಾಂಶಕ್ಕಾಗಿ ಯಾವಾಗಲೂ ಚಿಂತಿಸುವ ಮನಸ್ಸಿನಿಂದ ಮಾಡುವಂಥ ಕೆಲಸಕ್ಕಿಂತ ಅತ್ಯುತ್ತಮವಾಗಿರುವಂಥದ್ದು ಅಂತ ಹೇಳಿ ಕೃಷ್ಣ ಇಲ್ಲಿ ತಿಳಿಸ್ತಾ ಇರುವಂಥದ್ದು. ಅದನ್ನೇ ಬುದ್ಧಿಯೋಗ ಅಂತ ಹೇಳಿ. ದೂರೇಣ ಹ್ಯವರ ಕರ್ಮ ಬುದ್ಧಿಯೋಗ ಧನಂಜಯ ಅಂತ. ಬುದ್ಧಿಯೋಗ ಅಂತಂದ್ರೆ ಸಮತ್ವ ಭಾವದಲ್ಲಿ ನೆಲೆಸುವಂಥದ್ದು. ನಿಶ್ಚಲ ಮನಸ್ಸಿನಿಂದ ಇಂದ್ರಿಯಗಳನ್ನೆಲ್ಲ ಹತೋಟಿಯಲ್ಲಿಟ್ಟುಕೊಂಡು ಕೈಗೊಂಡ ಕೆಲಸವನ್ನು ಸ್ಫೂರ್ತಿಯಿಂದ ಮಾಡುವಂಥದ್ದೇ ಬುದ್ಧಿಯೋಗ. ಈ ಬುದ್ಧಿಯೋಗದಲ್ಲಿ ನಮ್ಮ ಬದುಕಿನ ಮುಖ್ಯ ಧ್ಯೇಯವಾದ ಮೋಕ್ಷವನ್ನು ಮರೆಯದೆ ಎಲ್ಲ ಕರ್ತವ್ಯಗಳನ್ನೂ ಕೂಡ ಸಮಭಾವದಿಂದ ನಡೆಸುವುದೇ ಈ ಬುದ್ಧಿಯೋಗದ ತತ್ವ. ಹಾಗಾಗಿ ಬುದ್ಧಿಯೋಗಕ್ಕೆ ನೀನು ಮೊರೆ ಹೋಗಬೇಕು ಎಂಬ ಮಾತನ್ನ ಕೃಷ್ಣ ಕೇವಲ ಅರ್ಜುನನಿಗೆ ಮಾತ್ರವಲ್ಲ, ನಮಗೂ ಕೂಡ ತಿಳಿಸ್ತಾ ಇದ್ದಾನೆ. ಅಂಥ ಬುದ್ಧಿಯೋಗದ ಮೂಲಕ ಜೀವನದಲ್ಲಿ ತತ್ವವನ್ನು ಪಡೆದುಕೊಂಡು ಅದೇ ರೀತಿ ಅನುಸರಣೆ ಮಾಡಿದಂತಹ ಹಲವಾರು ವ್ಯಕ್ತಿಗಳು ಇಂದಿಗೂ ಕೂಡ ತಮ್ಮ ಚೈತನ್ಯಪೂರ್ವಕವಾಗಿ, ತಮ್ಮ ವ್ಯಕ್ತಿತ್ವದ ಪೂರ್ವಕವಾಗಿ ನಮಗಿಂದು ನಿದರ್ಶನವಾಗಿ ನಿಂತಿದ್ದಾರೆ. ಹಾಗಾಗಿಯೇ ಕೃಷ್ಣನ ಮಾತು ಅದು ಕೇವಲ ಅರ್ಜುನನಿಗೆ ಮಾತ್ರವಲ್ಲ, ಬದಲಿಗೆ ವಿಶ್ವದಲ್ಲಿರುವಂಥ ಎಲ್ಲ ಮಾನವ ಸಮುದಾಯಕ್ಕೆ ತಿಳಿಸಿರುವಂಥ ಒಂದು ಅದ್ಭುತವಾದಂತಹ ರಹಸ್ಯ. ಅರ್ಥಾತ್ ನಿನ್ನ ಮನಸ್ಸು ಸಂಪೂರ್ಣವಾಗಿ ನಿನ್ನ ಬುದ್ಧಿಯ ಹತೋಟಿಯಲ್ಲಿದ್ದು ಅದರ ನಿರ್ದೇಶನದಂತೆ ನಡೆಯಲಿ ಎಂದು. ಬುದ್ಧಿಯ ಅಧೀನದಲ್ಲಿ ನಾವು ಬದುಕಬೇಕೆಂಬುದಕ್ಕೆ ಒಂದು ಘನವಾದ ಕಾರಣವನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ನಿಕೃಷ್ಟತನಕ್ಕೆ ಹೋಗದೆ ಕೇವಲ ಉತ್ಕೃಷ್ಟ ಜೀವನವನ್ನು ನಾವು ನಡೆಸಲಿಕ್ಕೆ ಯಾವತ್ತಿಗೂ ಕೂಡ ಕೆಲಸದಲ್ಲಿ ಆಸಕ್ತಿ ಇಟ್ಕೊಳ್ಬೇಕೇ ಹೊರತು ಕೆಲಸದಿಂದ ದೊರೆಯುವಂಥ ಫಲದಲ್ಲಿ ಅಲ್ಲ ಅಂತ ಹೇಳಿ. ಹಾಗಿದ್ಮೇಲೆ ಫಲಕ್ಕೂ ಕೂಡ ಆಸಕ್ತಿ ಪಡದೆ ಸಂಬಳವೇ ಬೇಡ ಅಂತ ಕೂಡ ಹೇಳುವಂಥದ್ದಲ್ಲ. ಆದರೆ ಇಷ್ಟೇ ಸಂಬಳ ಬೇಕು ಅಂತ ಹೇಳಿ ನಾನು ಕೆಲಸ ಮಾಡ್ತು ಅಂತಂದರೆ ಅದಕ್ಕಿಂತ ನಿಕೃಷ್ಟವಾದ ಕೆಲಸ ಮತ್ತೊಂದಿಲ್ಲ. ನನ್ನ ಕೆಲಸಕ್ಕೆ ತಕ್ಕುದಾದಂಥ ಸಂಬಳ ದೇವ ಕೊಟ್ಟೇ ಕೊಡ್ತಾನೆ ಅನ್ನೋ ಒಂದು ನಂಬಿಕೆಯಿಂದ ನಾವು ಕೆಲಸ ಮಾಡಿದಾಗ ನಾವು ಅಂದುಕೊಂಡದ್ದಕ್ಕಿಂತ 2 ಪಟ್ಟು 3 ಪಟ್ಟು ಹೆಚ್ಚು ಫಲ ನಮಗೆ ದೊರೆಯುತ್ತೆ. ಅದಕ್ಕೆ ಕೃಷ್ಣ ಆಸೆಯನ್ನ ಫಲದಲ್ಲಿ ಇಟ್ಕೋಬೇಡ ಅಂತ ಹೇಳಿ ಹೇಳ್ತಿರುವಂಥದ್ದು. ಅದಕ್ಕೆ ಮುದ್ದುರಾಮ ಏನು ಹೇಳ್ತಿದ್ದಾನೆ ಕೇಳೋಣ ಬನ್ನಿ.
ಸೋಲು ಗೆಲುವಾಗುವುದು, ಗೆಲುವು ಸೋಲಾಗುವುದು, ಸೋಲು ಗೆಲುವಾಗುವುದು, ಗೆಲುವು ಸೋಲಾಗುವುದು, ಮನುಜ ಯತ್ನದ ಜೊತೆಗೆ ಅದು ದೈವ ಚಿತ್ತ. ತನ್ನಿಂದಲೇ ಎಲ್ಲ ಎಂದರದೆ ಅಹಮಿಕೆಯೋ, ತನ್ನಿಂದಲೇ ಎಲ್ಲ ಎಂದರದೆ ಅಹಮಿಕೆಯೋ, ಶರಣು ಭಾವವೇ ಮಿಗಿಲೋ ಮುದ್ದು ರಾಮ, ಶರಣು ಭಾವವೇ ಮಿಗಿಲೋ ಮುದ್ದು ರಾಮ. ಮನುಜ ಯತ್ನದ ಜೊತೆಗೆ ದೈವ ಚಿತ್ತವಾಗಿರುವಂಥದ್ದು ಸೋಲು ಗೆಲುವನ್ನ ಕಾಣುವುದು ಅಥವಾ ಗೆಲುವು ಸೋಲನ್ನ ಕಾಣುವಂಥದ್ದು. ಹಾಗಾಗಿ ಎಲ್ಲವೂ ಕೂಡ ನನ್ನಿಂದಲೇ ಆಗಿದೆ ಎನ್ನುವಂಥ ಅಹಮಿಕೆ ಎಂದಿಗೂ ಒಳ್ಳೆಯದಲ್ಲ. ಹಾಗಾಗಿ ಶರಣು ಭಾವವೇ ಮಿಗಿಲು ಮುದ್ದುರಾಮ ಎಂಬ ಮಾತಿನಲ್ಲಿ ಸರ್ವ ಸಮರ್ಪಣೆಯ ಒಂದು ಚಿತ್ರ ನಮ್ಮ ಮುಂದೆ ಕಾಣುತ್ತೆ. ಶರಣು ಎಂದಾಗ ನನ್ನದೇನಿಲ್ಲ ತಂದೆ, ಎಲ್ಲವೂ ನಿಂದೇ ಎನ್ನುವಂಥ ಭಾವ ಏನು ನಾವು ಪಡ್ಕೊಳ್ತೇವೆ, ಆಗ ಈ ಬದುಕು ಸಾರ್ಥಕತೆಯನ್ನು ಪಡ್ಕೊಳ್ಳುತ್ತೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.